ಲಕ್ಷ್ಮೇಶ್ವರ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ರಾಜ್ಯ ಸರ್ಕಾರದ ಜಾರಿಯನ್ನು ವಿರೋಧಿಸಿ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಬಿಜೆಪಿ ಪ್ರತಿಭಟನೆಯ ಅಂಗವಾಗಿ ಪಟ್ಟಣದಲ್ಲಿ ಶಾಸಕ ಡಾ ಲಮಾಣಿ ಲಮಾಣಿಯವರ ನೇತೃತ್ವದಲ್ಲಿ ಪ್ರತಿಭಟಿಸಿ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಿಗಳ ಪ್ರತಿಬಂಧಕ ವಿಧಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ಜೈ ಜಾರಿಗೊಳಿಸಬಾರದು ಎಂದು ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರದ ಆಡಳಿತದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಈ ಸಮಯದಲ್ಲಿ ಮಾತನಾಡಿದ ಶಾಸಕ ಡಾ ಚಂದ್ರು ಲಮಾಣಿಯವರು ಒಬ್ಬ ವ್ಯಕ್ತಿಯ ವಾಕ್ ಸ್ವತಂತ್ರವನ್ನು ಕಳೆದುಕೊಳ್ಳುವ ವಿಧೇಯಕವನ್ನು ಹಿಂಪಡೆಯಬೇಕು ರಾಜ್ಯ ಸರ್ಕಾರ ಎರಡೂವರೆ ಮೂರು ವರ್ಷ ಗತಿಸುತ್ತಾ ಬಂದರೂ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿಲ್ಲ ರಾಜ್ಯದ ಅಭಿವೃದ್ಧಿ ಕಡೆ ಒಲವು ತೋರಬೇಕಾದ ರಾಜ್ಯ ಸರ್ಕಾರ ಕೇವಲ ತಮ್ಮ ಮನ ಇಚ್ಛೆ ಬಂದಂತೆ ಎಮರ್ಜೆನ್ಸಿ ಕಾಯ್ದೆಗಳನ್ನು ಜಾರಿ ಮಾಡಲು ಹೊರಟಿದೆ ಇದನ್ನು ಯಾವುದೇ ಕಾರಣಕ್ಕೂ ರಾಜ್ಯಪಾಲರು ಜಾರಿಗೊಳಿಸಬಾರದು ಎಂದರು ಈ ಸಮಯದಲ್ಲಿ ಮಂಡಳದ ಅಧ್ಯಕ್ಷರಾದ ಸುನಿಲ ಮಹಾಂತ ಶೆಟ್ಟರ್ ಅನಿಲ್ ಮುಳಗುಂದ ಎಂ ಆರ್ ಪಾಟೀಲ್ ಚಂಬಣ್ಣ ಬಾಳಿಕಾಯಿ ನೀಲಪ್ಪ ಕರ್ಜಕಣ್ಣವರ ಗಂಗಾಧರ ಮೆಣಸಿನಕಾಯಿ ಅಶೋಕ್ ಶಿರಹಟ್ಟಿ ರಮೇಶ ಹಾಳತೋಟದ ಬಸವರಾಜ್ ಚಕ್ರಸಾಲಿ ಮಾದೇವಪ್ಪ ಅಣ್ಣಿಗೇರಿ ಸಿದ್ದನಗೌಡರು ಬೂಳ್ಳಿ ಸಂತೋಷ್ ಜಾವೂರ್ ಪ್ರವೀಣ್ ಬೊಮಲೆ ಶಕ್ತಿ ಕತ್ತಿ ನವೀನ್ ಹಿರೇಂಧ ವಿಜಯ ಕುಂಬಾರ್ ಹನುಮಂತ ಜಾಲಿಮರದ ಪುಂಡಲಿಕಾ ಲಮಾಣಿ ಜಾನು ಲಮಾಣಿ ವೀರೇಶ್ ಸಾಸಲವಾಡ ಸೇರಿದಂತೆ ಎಲ್ಲ ಬಿಜೆಪಿ ಹಿರಿಯ ಮುಖಂಡರು ಯುವಕರು ಕಾರ್ಯಕರ್ತರು ಅಂದು ರಾಷ್ಟ್ರದಲ್ಲಿ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಮರ್ಜೆನ್ಸಿ ಘೋಷಣೆಯನ್ನ ಮಾಡ್ತಾ ಇದು ಸಂಬಂಧಪಟ್ಟದ್ದು ಓನ್ಲಿ ಕೆಲವರಿಗೆ ಅಷ್ಟೇ ಅಂತಲ್ಲ ಇದು ಎಲ್ಲರಿಗೂ ಸಂಬಂಧಪಡ್ತದ ನಾಳೆ ಪತ್ರಿಕಾ ಮಾಧ್ಯಮದವರು ಸಹಿತ ಏನಾದರೂ ಆರ್ಟಿಕಲ್ ಬರೆದ್ರೆ ಅವ್ರ ಮೇಲೆ ಕೇಸ್ ಹಾಕುವಂಥದ್ದು ಸಹಿತ ಅದರಲ್ಲಿ ಇರುವಂತದ್ದು ಯಾವ ಒಬ್ಬ ವ್ಯಕ್ತಿ ಬಗ್ಗೆ ಯಾವುದೋ ಒಂದು ಸರ್ಕಾರದ ಬಗ್ಗೆ ಯಾವುದೋ ಒಂದು ಧರ್ಮದ ಬಗ್ಗೆ ಇನ್ನು ಉಳಿದಂತ ಬೇರೆ ಬೇರೆ ರೀತಿ ನೀವೇನಾದ್ರೂ ಟೀಕೆ ಮಾಡಿದ್ರೆ ಅವ್ರ ಮೇಲೆ ಗೇಸುಗಳನ್ನು ಹಾಕಿ ಜೈಲಿಗೆ ಸೇರಿಸುವಂತದಿ ಕಾನೂನನ್ನ ಏನೋ ವಿಧಾನಸೌಧ ಸತ್ತು ಅಪ್ಪರ್ ಹೌಸ್ ಅಲ್ಲಿ ಸಹಿತ ಪಾಸ್ ಪಡ್ಕೊಂಡಿದ್ದಾರೆ ಅವತ್ತಿನ ದಿನ ವಿಧಾನಸೌಧದಲ್ಲಿ ಬಹಳ ವಿರೋಧ ಮಾಡಿದ್ರು ಸಹಿತ ಚರ್ಚೆ ಮಾಡಕ್ ಕೊಡ್ಲಾರ್ದೇ ಇಬ್ರು ಮೂರು ಜನಕ್ಕೆ ಚರ್ಚೆ ಮಾಡಕ್ ಕೊಟ್ಟು ಆಮೇಲೆ ಗದ್ದಲವನ್ನು ಹಚ್ಚಿ ಬೇರೆ ರೀತಿಯಿಂದ ಗೆದ್ದಲವನ್ನು ಹಚ್ಚಿ ಪಾಸ್ ಮಾಡಿಕೊಂಡಿರುವಂಥದ್ದನ್ನು ನಾವೆಲ್ಲ ನೋಡಿದ್ದೀರಿ ಮುಂದಿನ ದಿನಮಾನದಲ್ಲಿ ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ವಾಕ್ ಸ್ವಾತಂತ್ರ್ಯವನ್ನು ಕಳ್ಕೊತದ ಮುಂದಿನ ದಿನಮಾನದಲ್ಲಿ ಇವರಿಗೆ ಈ ಸರ್ಕಾರದ ವಿರುದ್ಧ ಏನು ಅಭಿವೃದ್ಧಿ ಕಾಣದೆ ಇವತ್ತು ಸರ್ಕಾರ ಎರಡೂವರೆ ವರ್ಷ ಮೂರು ವರ್ಷ ಆಗಕ್ಕೆ ಬಂದಿದೆ ಇವತ್ತೊನೇವರಿಗೂ ಸಹಿತ ಇಡೀ ರಾಜ್ಯದಲ್ಲಿ ಏನೇನು ಪರಿಸ್ಥಿತಿ ಇದೆ ನಿಮ್ಗೆ ಗೊತ್ತಿದೆ ಯಾವ ರಸ್ತೆಯೂ ಆಗಲಿಲ್ಲ ಇಡೀ ರಾಜ್ಯದಲ್ಲಿ ಯಾವ ಒಂದು ಅಭಿವೃದ್ಧಿ ಕಾರ್ಯನೂ ಸಹಿತ ಆಗ್ತಿಲ್ಲ ಇದನ್ನ ಪ್ರಶ್ನೆ ಮಾಡಿದವರಿಗೆ ಕೇಸ್ಗಳು ಹಾಕ್ಬೇಕನ್ನು ಒಂದು ವಿಧೇಯಕವನ್ನ ಇವತ್ತು ಈ ಸರ್ಕಾರ ತಂದಿದೆ ಹಾಗಾಗಿ ಈ ಸರ್ಕಾರ ತಂದಿರುವಂತಹ ವಿಧೇಯಕವನ್ನ ರಾಜ್ಯಪಾಲರ ಮಟ್ಟದಲ್ಲಿ ಇದು ಸೈನ್ ಆಗಬಾರ್ದು ಅಂತೇಳಿ ಒಂದು ಎಲ್ಲ ಮಂಡಲದಲ್ಲಿಯೂ ಸಹಿತ ಭಾರತೀಯ ಜನತಾ ಪಾರ್ಟಿ ಮನವಿಯನ್ನು ಕೊಡ್ತಾ ಇದೆ ಮುಂದಿನ ದಿನಮಾನದಲ್ಲಿ ಮುಂದೆ ಯಾರೋ ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯವನ್ನ ವಾಕ್ ಸ್ವಾತಂತ್ರ್ಯವನ್ನ ತಗೊಂಡ್ರಂದ್ರೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದರ ವಿರುದ್ಧವಾಗಿ ಎಲ್ಲಾ ಕಡೆಯೂ ಸಹಿತ ಹೋರಾಟವನ್ನ ಮಾಡ್ತದೆ ಇವತ್ತಿ ಅವರಿಗೆ ಎಚ್ಚರಿಕೆಯನ್ನ ಒಂದು ಕೊಡ್ತಾ ಇದ್ದೀವಿ ಇದನ್ನ ಹಿಂಪಡಿಬೇಕು ಏನು ವ್ಯಕ್ತಿ ಸ್ವಾತಂತ್ರ್ಯ ಅವ್ಯಕ್ತ ಏನು ವಾಕ್ ಸ್ವಾತಂತ್ರ್ಯ ಇದೆ ಇದು ಏನು ಹತ್ತೊಂಬತ್ತು ಒಂದರಲ್ಲಿ ಬರುವಂತದ್ದು ಇದನ್ನ ತಗೊಂಡ್ಬಿಟ್ರೆ ಬಹುಶಃ ಯಾರಿಗೇನು ಕೇಳದೆ ಇರುವಂತ ಪರಿಸ್ಥಿತಿ ಬರ್ತದೆ ನಾಳೆ ಇದರಿಂದ ಜನರು ಸಹಿತ ಬೆಚ್ಚಿಗೆ ಬೀಳುವಂತ ಪರಿಸ್ಥಿತಿ ಬರ್ತದೆ ಅದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದೀವಿ ಈ ಒಂದು ವಿಧೇಯಕವನ್ನು ಹಿಂಪಡಿಬೇಕು ಏನು ವಾಕ್ ಸ್ವಾತಂತ್ರ್ಯ ಇವತ್ತು ಇಡೀ ದೇಶದಲ್ಲಿ ನಮಗೇನು ಮೂಲಭೂತ ಸೌಕರ್ಯ ಬೇಕು ಎಲ್ಲವನ್ನು ಸಹಿತ ಕೇಳುವಂತ ಹಕ್ಕು ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದುಕೊಟ್ಟಿದ್ದಾರೆ ಆ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸವನ್ನು ನಿರ್ವಹಿಸಬೇಕು ಇಲ್ಲ ಅದನ್ನೇನಾದರೂ ವಿಧೇಯಕವನ್ನ ಮುಂದಿನ ದಿನಮಾನದಲ್ಲಿ ನೀವು ಜಾರಿಗೆ ಮಾಡಿದರೆ ಮುಂದೆ ಈ ಸರ್ಕಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಒಂದು ವಿರೋಧ ಮತ್ತು ಅದರದೇ ಆದಂತಹ ಹೋರಾಟಗಳು ಪ್ರಾರಂಭ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ಈ ಒಂದು ಒಂದು ಮನವಿ ಕೊಡ್ಲಿಕ್ಕೆ ಬಂದಂತಹ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ತಮಗೆಲ್ಲರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದಾರೆ